ಹಾಯ್, ಇವತ್ತು ಮನೆಯಲ್ಲಿರುವಂಥ ಪದಾರ್ಥಗಳನ್ನ ಬಳಸಿ ಸಿಂಪಲಾಗಿ ಕೇಕ್ ಹೇಗೆ ಮಾಡೋದು ನೋಡೋಣವಾ. ಮೊದಲು ಈ ರೀತಿ ಪ್ರೀ ಹೀಟ್ ಮಾಡೋದಕ್ಕೆ ಬಾಣಲಿಯಲ್ಲಿ ಒಂದು ರಿಂಗ್ ಇಟ್ಬಿಟ್ಟು ಅದನ್ನ ಇಡ್ತಾಯಿದ್ದೀನಿ. 4ರಿಂದ 5 ಬಾಳೆಹಣ್ಣು ತೊಗೊಂಡಿದ್ದೀನಿ. ಹಾಗೆ ಕೇಕ್ ಟಿನ್ಗೆ ಈ ರೀತಿ ಎಣ್ಣೆ ಹಚ್ಚಿಬಿಟ್ಟು ಪುಡಿ ಹಿಟ್ಟು, ಗೋಧಿ ಹಿಟ್ಟನ್ನು ಉದುರಿಸ್ತಾ ಇದ್ದೀನಿ. ಉದುರಿಸ್ಬಿಟ್ಟು ನೀಟಾಗಿ ಅದನ್ನೆಲ್ಲ ಟ್ಯಾಪ್ ಮಾಡ್ಕೋಬೇಕು. ಬಟರ್ ಪೇಪರ್ ಇಲ್ಲ ಅಂದರೆ ಈ ರೀತಿ ಯೂಸ್ ಮಾಡ್ಕೋಬೋದು. ನೋಡಿ, ನೀಟಾಗಿ ಈ ರೀತಿ ಸ್ಪ್ರೆಡ್ ಮಾಡ್ಕೋಬೇಕು ಹಿಟ್ಟನ್ನೆಲ್ಲ. ಹಾಗೆ ಮಿಕ್ಸಿಗೆ ಬಾಳೆಹಣ್ಣು ಸಿಪ್ಪೆ ತೆಗೆದ್ಬಿಟ್ಟು ಹಾಕ್ತಾಯಿದ್ದೀನಿ. ಹಾಗೆ 3/4 ಕಪ್ಪಷ್ಟು ಸಕ್ಕರೆ, 4ರಿಂದ 5 ಸ್ಪೂನ್ ಎಣ್ಣೆ. ಫ್ಲೇವರ್ ಇಲ್ಲದೆ ಇರೋದು ಮನೇಲಿ ನೀವು ಯಾವ ರೀತಿ ಅಡುಗೆಗೆ ಯೂಸ್ ಮಾಡ್ತೀರೋ ಅದನ್ನೇ ಹಾಕ್ಕೋಬೋದು. ಇದನ್ನು ಪೇಸ್ಟ್ ಥರ ಮಾಡ್ಕೋಬೇಕು ಫಸ್ಟಿಗೆ. ಅದಾದಮೇಲೆ 2 ಕಪ್ಪಷ್ಟು ಗೋಧಿ ಹಿಟ್ಟು ಹಾಕ್ತಾಯಿದ್ದೀನಿ. ಸೇಮ್ 3/4 ಕಪ್ಪಷ್ಟು ಹಾಲು ಹಾಕ್ತಾಯಿದ್ದೀನಿ. 2 ಸ್ಪೂನ್ ತುಪ್ಪ. ತುಪ್ಪ ಹಾಕಲೇಬೇಕು, ಇಲ್ಲಾಂದರೆ ಕೇಕ್ ಸಾಫ್ಟಾಗಿ ಬರಲ್ಲ. ಇಷ್ಟನ್ನು ಹಾಕಿ ಮತ್ತೊಮ್ಮೆ ಮಿಕ್ಸಿ ನೀಟಾಗಿ ಮಾಡ್ಕೋಬೇಕು. ಈ ರೀತಿ ರಿಬ್ಬನ್ ಆಗಿ ಬೀಳಬೇಕು ಬ್ಯಾಟಲು. ಬಾಳೆಹಣ್ಣು ಹಾಕಿರೋದ್ರಿಂದ ಗಟ್ಟಿಯಾಗೇ ಇರುತ್ತೆ. ತುಂಬ ತೆಳು ಇದ್ದರೆ ಕೇಕ್ ಚೆನ್ನಾಗಿ ಬರಲ್ಲ, ಗಟ್ಟಿಯಾಗೇ ಇರಬೇಕು. ಹಾಗೆ ಇದಕ್ಕೆ ಕಾಫಿ ಪುಡಿನ ನೀರಲ್ಲಿ ಕರಗಿಸ್ಬಿಟ್ಟು ಹಾಕ್ತಾಯಿದ್ದೀನಿ. ಇನ್ಸ್ಟೆಂಟ್ ಕಾಫಿ ಪುಡಿ. ಕಾಫಿ ಪುಡಿ ಇಲ್ಲ ಅಂದರೆ ವೆನಿಲಾ ಎಸೆನ್ಸ್ ಕೂಡ ನೀವು ಹಾಕ್ಕೋಬೋದು. ಹಾಗೆ ಸ್ವಲ್ಪ ಅಡುಗೆ ಸೋಡಾ ಹಾಕಿ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೋಡಾ ಹಾಕಿದ್ಮೇಲೆ ಜಾಸ್ತಿ ಹೊತ್ತು ಬ್ಯಾಟಲ್ನ ಇಡಬಾರ್ದು. ಇಮಿಡಿಯೇಟಾಗಿ ಕೇಕ್ ಟಿನ್ ರೆಡಿ ಮಾಡ್ಕೊಂಡಿದ್ವಲ್ಲ ಅದಕ್ಕೆ ಟ್ರಾನ್ಸ್ಫರ್ ಮಾಡಬೇಕು. ಹಾಗೆ 2 ಸತಿ ಟ್ಯಾಪ್ ಮಾಡ್ಕೋಬೇಕು, ಏರ್ ಬಬಲ್ಸ್ ಎಲ್ಲ ಕ್ಲಿಯರ್ ಆಗಲಿಕ್ಕೆ. ಪ್ರೀ ಹೀಟಾಗಿ ರೆಡಿ ಮಾಡಿಟ್ಟಿದ್ವಲ್ಲ ಅದಕ್ಕೆ ಕೇಕ್ ಟಿನ್ ಇಟ್ಟು ಮುಚ್ತಾ ಇದ್ದೀನಿ. 40 ನಿಮಿಷ ಬೇಯೋದಕ್ಕೆ ಬಿಡಬೇಕು ಮೀಡಿಯಮ್ ಫ್ಲೇಮಲ್ಲಿ. ಅರ್ಧ ಗಂಟೆ ಆಗಿತ್ತು. ಸ್ವಲ್ಪ ನೋಡ್ತಾ ಇದ್ದೀನಿ ಬೆಂದಿದೆಯೋ ಇಲ್ವಾ ಅಂತ. ಈ ರೀತಿ ಒಂದು ಟೂತ್ ಪಿಕ್ ತೊಗೊಂಡು ಚೆಕ್ ಮಾಡಬೇಕು. ನೋಡಿ, ಇನ್ನೂ ಕೇಕ್ ಬೆಂದಿಲ್ಲ, ಈ ರೀತಿ ಅಂಟ್ಕೊಳ್ಳುತ್ತೆ. ಸೊ ನಾನು ಮತ್ತೆ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಆದಷ್ಟು ಕಡಿಮೆ ಉರಿನಲ್ಲೇ ಬೇಯಿಸಬೇಕು ಕೇಕ್ನ. ಈಗ 40 ನಿಮಿಷ ಆಗಿದೆ ನೋಡಿ. ಇವಾಗ ಕೇಕ್ ತುಂಬ ಚೆನ್ನಾಗಿ ಬೆಂದಿದೆ ನೋಡಿ. ಟೂತ್ ಪಿಕ್ಕಿಗೆ ಒಂಚೂರು ಅಂಟ್ಕೊಳ್ತಾ ಇಲ್ಲ. ಹಾಗೆ ಕೇಕ್ನ ಕಂಪ್ಲೀಟಾಗಿ ತಣ್ಣಗಾಗಕ್ಕೆ ಬಿಡಬೇಕು. ಬಿಸಿ ಇರುವಾಗಲೇ ಕಟ್ ಮಾಡಬೇಡಿ, ಆದಷ್ಟು ತಣ್ಣಗಾಗಕ್ಕೆ ಬಿಡಿ.
ಕೇಕ್ ತಣ್ಣಗಾಗಿದೆ. ಈ ಥರ ಮೊದಲು ಚಾಕುವಿಂದ ನೀಟಾಗಿ ಎಡ್ಜಸ್ಟ್ನೆಲ್ಲ ಕ್ಲಿಯರ್ ಮಾಡ್ಕೋಬೇಕು. ಒಂದು ಪ್ಲೇಟ್ ಮೇಲೆ ಉಲ್ಟಾ ಹಾಕಬೇಕು. ನೋಡಿ, ಈ ಥರ ಉಲ್ಟಾ ಹಾಕಿ ಒಂದು 4ರಿಂದ 5 ಸತಿ ಟ್ಯಾಪ್ ಮಾಡಬೇಕು ಅದನ್ನು. ನೋಡಿ, ಇವಾಗ ತೆಗಿತಾ ಇದ್ದೀನಿ. ಸ್ವಲ್ಪನೂ ಅಂಟ್ಕೊಂಡಿಲ್ಲ, ಎಷ್ಟು ನೀಟಾಗಿ ಬಿಟ್ಕೊಂಡಿದೆ ನೋಡಿ ಕೇಕು. ನೋಡಿ, ಕೇಕ್ ಎಷ್ಟು ಸಾಫ್ಟಾಗಿ ಕೂಡ ಬಂದಿದೆ. ಇಷ್ಟೇ ಸಿಂಪಲಾಗಿ ಮನೇಲಿರುವ ಪದಾರ್ಥಗಳನ್ನ ಯೂಸ್ ಮಾಡಿ ಸಿಂಪಲಾಗಿ ಬನಾನಾ ಕೇಕ್ ಮಾಡ್ಬೋದು. ಕಟ್ ಮಾಡಿಬಿಟ್ಟು ತೋರಿಸ್ತೀನಿ ನೋಡಿ, ಎಷ್ಟು ಸಾಫ್ಟಾಗಿ ಕಟ್ಟಾಗುತ್ತೆ. ನೋಡಿ, ಎಷ್ಟು ಸ್ಮೂತಾಗೂ ಇದೆ, ಸಾಫ್ಟಾಗೂ ಬರುತ್ತೆ. ಹಾಗೆ ನನ್ನ ಮಗ ಹಾಗೆ ನಮ್ಮ ಅತ್ತಿಗೆ ಬಂದಿದ್ದರು, ಟೇಸ್ಟ್ ನೋಡಿಬಿಟ್ಟು ಚೆನ್ನಾಗಿದೆ ಅಂತ ಹೇಳಿದ್ರು. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.
Super.